ನಿಮ್ಮಿಂದಾಗಿ ಗೆದ್ದು ಈಗ ಅವರು ಮನೆ ಕ್ಯಾಪ್ಟನ್, ನೀವು?
ಓಕೆ, ಈಗಷ್ಟೇ ಬಿಗ್ ಬಾಸ್ ನ ಮತ್ತೊಂದು ಪ್ರೊಮೋ ನೋಡಿದೆ, ಎರಡನೇ ಪ್ರೊಮೋ. ಇವತ್ತೇನೆಲ್ಲ ನಡೆಯುತ್ತೆ ಅಂತಂದೇಳಿ ರಾಕ್ಷಸರ ಆರ್ಭಟ. ಈ ರಾಕ್ಷಸರ ಆರ್ಭಟದಲ್ಲಿ ರಾಕ್ಷಸರ ರಾಜ ಅಸುರ ಚಕ್ರಾಧಿಪತಿ ರಾವಣ ಎಂಟರ್ ಆಗಿದ್ದಾನೆ. ಯಾರಿದು ಹೊಸ ಬಿಗ್ ಬಾಸ್? ಬಿಗ್ ಬಾಸ್ ಯಾಕೆ ಡಬಲ್ ಆಕ್ಟಿಂಗ್ ಮಾಡ್ಕೊಂಡು ಬಂದಿದ್ದಾರೆ? ಈ ವಾಯ್ಸ್ ಅಲ್ಲಿ ಎಲ್ಲಾರ ಒಂದು ಮನ್ಸನ್ನ ವಿಕೃತಗೊಳಿಸ್ತಕ್ಕಂಥ, ಎಲ್ಲರ ಮನ್ಸಲ್ಲಿ ವಿಷ ತುಂಬುತ್ತಂತ ಕೆಲಸವನ್ನ ಈ ವಾರ ಮಾಡೋದಕ್ಕೆ ಬಿಗ್ ಬಾಸ್ ಬಂದಿದ್ದಾರೆ ಅನ್ಸುತ್ತೆ. ಬಹುಶಃ ಇದು ಒರಿಜಿನಲ್ ಬಿಗ್ ಬಾಸ್ ಅಥವಾ ಇನ್ನೊಬ್ಬ ಬಿಗ್ ಬಾಸ್ ಆ ರೀತಿ ಬದಲಾಗಿ ಬಂದಿದಾರ ಅಥವಾ ಬೇರೆ ಬಿಗ್ ಬಾಸ್ ಗೊತ್ತಿಲ್ಲ. ಆದ್ರೆ ಚೈತ್ರ ಹೊಸ ಸ್ಪಂದನ ತಂದಿಡೋ ಕೆಲಸ ಸಖತ್ತಾಗಿ ಮಾಡ್ತಾ ಇದ್ದಾರೆ. ಬಿಗ್ ಬಾಸ್ ಒಟ್ನಲ್ಲಿ ನಿಂಬೆಹಣ್ಣು ಹಿಂಡೋ ಕೆಲಸ ಮಾಡ್ತಿದ್ದಾರೆ. ಆ ಆದ್ರೂ twist ನೋಡೋಂತ ಜನಗಳಿಗೆ ಎಂಟರ್ಟೈನ್ಮೆಂಟ್ ಮಾಡ್ಬೇಕಲ್ಲ, ಸೊ ನಮ್ಮಂತವ್ರಿಗೋಸ್ಕರ, ನೋಡೋಂತ ಆಡಿಯನ್ಸ್ಗೋಸ್ಕರ ಇದನ್ನ ಮಾಡ್ತಾ ಇದ್ದಾರೆ. ಸೊ ಇವತ್ತಿನ ಪ್ರೊಮೋದಲ್ಲಿ ನಾನು ಅಬ್ಸರ್ವ್ ಮಾಡಿದಾಗೆ ಚೈತ್ರಾ ವರ್ಸಸ್ ಸ್ಪಂದನ ಇವರಿಬ್ಬರ ಒಂದು ಜಗಳ, ಇವರಿಬ್ಬರ ಮಧ್ಯೆ ತಂದಿಡುವಂತ ಕೆಲಸ ಮಾಡುವಂತ ಕೆಲಸ ಇವತ್ತಿನ ಒಂದು ಪ್ರೊಮೋದಲ್ಲಿ ಬಿಟ್ಕೊಟ್ಟಿರ್ತಕ್ಕಂಥ ಹಿಂಟ್. ಹೌದಾ? ಆ ತರದ್ದೇನು? ಅವರಿಬ್ರು ಚೆನ್ನಾಗೇ ಇದ್ರಲ್ವಾ? ಆ ಮೊನ್ನೆ ಸ್ಪಂದನ ಕಾಲ್ ಮುರ್ಕೊಂಡಾಗ ಚೈತ್ರ ಅವರೇ ಹೋಗ್ಬಿಟ್ಟು ಗೇಮ್ನ ವಿನ್ ಮಾಡಿಸಿ ಸ್ಪಂದನ ಮತ್ತೆ ಅಭಿಷೇಕ್ ಕ್ಯಾಪ್ಟನ್ ಆಗೋದಕ್ಕೆ ಕಾರಣ ಆಗಿದ್ರು. ಹೌದು, ಅದೇ ಒಂದು ಹಸ್ತ್ರನ ಕೈಯಲ್ಲಿ ಹಿಡ್ಕೊಂಡು ನಿಮ್ಮಿಂದ ಅವರು ಕ್ಯಾಪ್ಟನ್ ಆಗಿದ್ದಾರೆ. ಸೊ ಅದಕ್ಕೋಸ್ಕರ ತಂದಿಡೋಂಥ ಕೆಲಸ ನಡೆದಿದೆ. ಬನ್ನಿ ಇವತ್ತಿನ ಪ್ರೊಮೋ ನೋಡ್ಕೊಂಡು ನಿಮ್ಗೆ ರಿವ್ಯೂ ಕೊಡಕ್ ಶುರು ಮಾಡ್ತೀನಿ, ಏನೆಲ್ಲ ಹಿಂಟ್ ಬಿಟ್ಕೊಟ್ಟಿದ್ದಾರೆ ಅಂತ.
ಚೈತ್ರ, ವಾರ ಇಡೀ ರೆಸ್ಟ್ ಮಾಡಿ ನಿಮ್ಮಿಂದಾಗಿ ಗೆದ್ದು ಈಗ ಅವರು.
ಓಕೆ, ಮೊದಲನೇ ಹಿಂಟ್ ಏನಪ್ಪಾ ಅಂತಂದ್ರೆ ಚೈತ್ರ ಅವರು ವಾರ ಪೂರ್ತಿ ರೆಸ್ಟ್ ಮಾಡಿ ಅದಾದ್ಮೇಲೆ ಸ್ಪಂದನ ಅವರು, I mean ವಾರ ಪೂರ್ತಿ ರೆಸ್ಟ್ ಮಾಡಿದ ಮೇಲೆ ಒಂದು ಅವಕಾಶ ಸಿಕ್ಕಿತ್ತು ಚೈತ್ರ ಅವ್ರಿಗೆ ಆಟವನ್ನ ಆಡೋದಕ್ಕೆ. ಸೊ ಆ ರೀತಿ ಆಟ ಸಿಕ್ಕ ಮೇಲೆ, ಒಂದು ಅವಕಾಶ ಸಿಕ್ಕಿದ ಮೇಲೆ ಇವರು ಆಟ ಆಡೋಂಥ ಸಂದರ್ಭದಲ್ಲಿ ಸಡನ್ ಆಗಿ ರಕ್ಷಿತಾ ಅವ್ರು ಚೂಸ್ ಮಾಡಿ ಚೈತ್ರ ಮತ್ತೆ ರಜತ್ ಅವ್ರನ್ನ ಆಚೆ ಇಡ್ತಾರೆ. ಅದಾದ್ಮೇಲೆ ಏನಾಯ್ತು ಅಂತ ನಿಮ್ಗೆ ಗೊತ್ತು. ಸೊ ಆಟ ಆಡೋದಕ್ಕಾಗಲ್ಲ, ಈಗಷ್ಟೇ ಪ್ರೂವ್ ಮಾಡ್ಕೊಳಕ್ ಒಂದು ಅವಕಾಶ ಸಿಕ್ಕಿತ್ತು, ಅದು ಕೂಡ ಕಳ್ಕೊಂಡ್ವಿ ಅನ್ನೋ ಒಂದು ಪೊಸಿಷನ್ ಇದ್ದಾಗ ಒಂದು ಆದೇಶ ಸಿಗುತ್ತೆ, ಒಂದು ಅವಕಾಶ ಸಿಗುತ್ತೆ ಚೈತ್ರ ಅವ್ರಿಗೆ. ಇವ್ರು ಆ ರೀತಿ ರಿಜೆಕ್ಟ್ ಮಾಡೋದಾಗಿದ್ರೆ ಈ ರೂಲ್ಸ್ಗಳೆಲ್ಲ ಇವ್ರಿಗೆ ಅವತ್ತೇ ಗೊತ್ತಿತ್ತು. ನಾನು ಆಡೋದ್ರಿಂದ ನನಗೇನು ಬೆನಿಫಿಟ್ ಇಲ್ಲ, ಬಟ್ ಒಳ್ಳೆ ಹೆಸರು ಬರುತ್ತೆ, ಬಟ್ ಸ್ಪಂದನ ಮತ್ತೆ ಅಭಿಷೇಕ್ ಕ್ಯಾಪ್ಟನ್ ಆಗ್ತಾರೆ ಅಂತ ಅವತ್ತೇ ಗೊತ್ತಿತ್ತು. ಬಟ್ ಆದ್ರೂ ಕೂಡ ಅವತ್ತು ಇದನ್ನೆಲ್ಲ ತಿಳ್ಕೊಂಡೆ ಚೈತ್ರ ಅವರು ಅವತ್ತಿನ ದಿನ ಆಟವನ್ನು ಆಡಿದ್ರು. ಈಗ ಇವ್ರಿಗೆ ಒಂದು ಟಾಸ್ಕ್ ಬಂದಿರೋದೇನಪ್ಪಾ ಅಂತಂದ್ರೆ, ಆ ತಂದಿಡೋ ಕೆಲಸ, ರಾಕ್ಷಸರ ಕೆಲಸ ಗೊತ್ತಲ್ವಾ, ತಂದಿಡುವಂತ ಕೆಲಸ ಬಿಗ್ ಬಾಸ್ ಮಾಡ್ತಾ ಇದ್ದಾರೆ. ವಾರ ಇಡೀ ರೆಸ್ಟ್ ಮಾಡಿ ಸ್ಪಂದನ ಅವರು ಕ್ಯಾಪ್ಟನ್ ಆಗೋದ್ರು. ಆದ್ರೆ ಅವ್ರ ಪರವಾಗಿ ಆಟವನ್ನ ಆಡಿದ್ದಕ್ಕೆ ನೀವು ಈಗ ಮನೆ ಕೆಲಸದವ್ರು ಆಗಿದ್ದೀರಾ, ಇಷ್ಟೇ ಕಾನ್ಸೆಪ್ಟ್. ಸೊ ಈ ಒಂದು ಪಾಯಿಂಟ್ ಅನ್ನ ಇಟ್ಕೊಂಡು ಹೊಡಿಬೇಕು, ಇವರಿಬ್ರು ಮಧ್ಯೆ ತಂದಿಡಬೇಕು ಅಂತ ಒಂದು ಒಳ್ಳೆ ಪ್ಲಾನ್ ಅನ್ನು ಮಾಡಿದ್ದಾರೆ. ಹಾಗಾದ್ರೆ ಇದು ವರ್ಕ್ ಆಗುತ್ತಾ? ನೆಕ್ಸ್ಟ್ ಏನೇನೆಲ್ಲ ವರ್ಕ್ ಆಗುತ್ತೆ? ಇದರಿಂದ ಜಗಳಗಳೇನಾದ್ರೂ ಶುರು ಆಗುತ್ತಾ? ಗೊತ್ತಿಲ್ಲ, ಬನ್ನಿ ನೋಡೋಣ.
ಮನೆ ಕ್ಯಾಪ್ಟನ್, ನೀವು ಮನೆ ಕೆಲಸದವರಾ?
ಕ್ಯಾಪ್ಟನ್ ರೂಮ್ಗೆ ಬೀಗ ಬಿದ್ದಿತ್ತಲ್ವಾ, ಕ್ಯಾಪ್ಟನ್ ರೂಮ್ ಓಪನ್ ಆಗುತ್ತೆ. ನೆಕ್ಸ್ಟ್ ಕ್ಯಾಪ್ಟನ್ ನೀವಾಗ್ಬೋದು, ಅಂದ್ರೆ ಚೈತ್ರ ಅವ್ರು ಆಗ್ಬೋದು. ಚೈತ್ರ ಅವ್ರಿಗೆ ಕ್ಯಾಪ್ಟನ್ ಆಗುವಂತ ಅವಕಾಶ ಕೊಡ್ತಾರೆ. ಕ್ಯಾಪ್ಟನ್ ರೂಮ್ ಕೂಡ ಓಪನ್ ಆಗುತ್ತೆ. ಅಂದ್ರೆ ಯಾವಾಗ ಬಾಗಿಲು ಬೀಗ ಬಿದ್ದಿತ್ತಲ್ವಾ ಕ್ಯಾಪ್ಟನ್ ರೂಮ್ಗೆ, ಅದನ್ನು ಕೂಡ ಓಪನ್ ಮಾಡ್ತಾರೆ. ಚೈತ್ರ ಅವ್ರಿಗೆ ಕ್ಯಾಪ್ಟನ್ ಆಗುವಂತ ಅವಶ್ಯಕತೆ ಇದ್ರೆ, ಅವರು ಮನ್ಸಾರೆ ಹೌದು ನಾನು ಕ್ಯಾಪ್ಟನ್ ಆಗ್ಬೇಕು, ನಾನು ಕಳ್ಕೊಂಡಿದ್ದೀನಿ, ಗಿಲ್ಟಿದೆ ನನಗೆ ಅಂತ ಏನಾದ್ರು ಅವರು ಸ್ವತಃ ಅವರು ನಿರ್ಧಾರ ತಗೊಂಡ್ರೆ, ಹಾಗಾದ್ರೆ ಅವ್ರೀಗ ನಾನು ಕ್ಯಾಪ್ಟನ್ ಆಗ್ಬೇಕು, ಸ್ಪಂದನ ಕೆಳಗಡೆ ಹೋಗ್ಬೇಕು ಅಂದ್ರೆ ಏನು ಮಾಡ್ಬೇಕು?
ಚೆನ್ನಾಗಿದೆ twist, ಮಸ್ತಾಗಿದೆ. ಬನ್ನಿ ನೆಕ್ಸ್ಟ್ ಅದಕ್ಕೆ ಏನ್ ಮಾಡ್ಬೇಕಂತ ನೋಡೋಣ.
ಓಪನ್ ಆಗುತ್ತೆ. ಮನೆ ಕ್ಯಾಪ್ಟನ್ಸಿ ನಿಮ್ದಾಗತ್ತೆ. ಸ್ಪಂದನ ಎಲ್ಲ ಕಳ್ಕೊಂಡು ನೀವಿರೋ ಪೊಸಿಷನ್.
ಓಕೆ, ಸ್ಪಂದನ ಕ್ಯಾಪ್ಟನ್ಶಿಪ್ ನ ಕಳ್ಕೊಂಡು, ಕ್ಯಾಪ್ಟನ್ ಒಂದು ಪದವಿಯಿಂದ ಕಳ್ಕೊಂಡು ಅಲ್ಲಿಂದ ಕೆಳಗಡೆ ಅಂದ್ರೆ ಚೈತ್ರ ಅವರ ಒಂದು ಪೊಸಿಷನ್ಗೆ ಸ್ಪಂದನ ಬರ್ತಾರೆ. ಸ್ಪಂದನ ಜಾಗಕ್ಕೆ ಚೈತ್ರ ಅವ್ರು ಹೋಗ್ಬೋದು. ಇದು ಚೈತ್ರ ಅವರು ಹ್ಞೂ ನನಗ್ ಬೇಕು ಕ್ಯಾಪ್ಟನ್ಸಿ ಅಂತ ಕೇಳ್ಕೊಂಡ್ರೆ ಮಾತ್ರ, ಅಂದ್ರೆ ಅವ್ರಿಗೆ ಒಪ್ಪಿಗೆ ಇದ್ರೆ ಮಾತ್ರ. ಹಾಗಾದ್ರೆ ಆ ಒಂದು ಕೆಲಸ ಮಾಡೋದಕ್ಕೆ ಏನ್ ಮಾಡ್ಬೇಕು ಅಂತಂದ್ರೆ ಅಲ್ಲಿರ್ತಕ್ಕಂಥ ಒಂದು ಎಲ್ಲೋ ಬಜಾರ್ ಏನಿದೆ ಅದನ್ನ ಒತ್ತಬೇಕಾಗುತ್ತೆ. ಇಷ್ಟೇ, ಒಂದು ಕೈಯಲ್ಲಿ ಪ್ರೆಸ್ ಮಾಡೋದ್ರಲ್ಲೇ ಇವ್ರೀಗ ಕ್ಯಾಪ್ಟನ್ ಆಗೋದ್ರಲ್ಲಿದೆ. ಬಟ್ ಇದನ್ನ ಮಾಡೋದ್ರಿಂದ ಏನೇನೆಲ್ಲ ಆಗುತ್ತೆ, ಅಪ್ಪಿ ತಪ್ಪಿ ಈ ರೀತಿ ಮಾಡಿದ್ರೆ ಈ ವಾರ ಅವ್ರು ಕ್ಯಾಪ್ಟನ್ ಆಗ್ಬೋದು, ಆದ್ರೆ ಮುಂದಿನ ವಾರಕ್ಕೆ ಅವ್ರಿಗಿರ್ತಕ್ಕಂಥ ಒಂದು ಮರ್ಯಾದೆ ಹೆಸರೆಲ್ಲ ಕಳ್ಕೊತಾರೆ. ನಾಮಿನೇಷನ್ ಲಿಸ್ಟ್ ಅಲ್ಲಿ ಫಸ್ಟ್ ಇರ್ತಾರೆ. ಅಪ್ಪಿ ತಪ್ಪಿ ಅವ್ರೇನಾದ್ರು ಬೇಡ ನನಗೆ ಈ ಸಲ ರಿಜೆಕ್ಟ್ ಮಾಡ್ತೀನಿ, ನೆಕ್ಸ್ಟ್ ನನ್ನ ಕೆಪಾಬಿಲಿಟಿ ಇದೆ, ನನ್ನ ಕೆಪಾಸಿಟಿ ಇದೆ, ನಾನು ಮಾಡ್ಕೊಂತೀನಿ, ನಾನು ಗಳಿಸ್ಕೊಂತೀನಿ ಅನ್ನೋ ಒಂದು ಏನಾದ್ರು ಅವ್ರು ಆ ರೀತಿ ಥಿಂಕ್ ಮಾಡಿದ್ರೆ ಡೆಫಿನೆಟ್ಲಿ ಮುಂದಿನ ವಾರದ ನಾಮಿನೇಷನ್ ಇಂದ ಪಾರಾಗ್ತಾರೆ. ಪ್ರತಿಯೊಬ್ರು ಕೂಡ ಇವ್ರನ್ನ ರೆಸ್ಪೆಕ್ಟ್ ಮಾಡ್ತಾರೆ. Because ಇದು ನಾನು ಗೆಸ್ ಮಾಡೋದಷ್ಟೇ ಅಲ್ಲ, ಎಲ್ರಿಗೂ ಕೂಡ ನೋಡೋವಂಥವ್ರು ಆಲ್ಮೋಸ್ಟ್ ಯಾರು ಸ್ಯಾಕ್ರಿಫೈಸ್ ಮಾಡ್ತಾರೆ ಅಂಥವ್ರನ್ನ ತುಂಬಾ ಮನ್ಸಲ್ಲಿ ಇಟ್ಕೊಂತಾರೆ. ಸೆಲ್ಫಿಶ್ಗಳನ್ನ ಅಷ್ಟೊಂದು ತಲೆಯಲ್ಲಿ ಇಟ್ಕೊಳ್ಳಲ್ಲ, ಮನ್ಸಲ್ಲಿ ಇಟ್ಕೊಳ್ಳಲ್ಲ. ಸೊ ಈ ಒಂದು ಕ- ವಿಚಾರದಲ್ಲಿ ಚೈತ್ರ ಅವರು ಸೆಲ್ಫಿಶ್ ಆಗ್ತಾರೋ ಅಥವಾ ಸ್ಯಾಕ್ರಿಫೈಸ್ ಮಾಡ್ಬಿಟ್ಟು ಎಲ್ಲರೂ ಮನ್ಸನ್ನ ಗೆಲ್ತಾರೋ ನೋಡ್ಬೇಕಾಗುತ್ತೆ. ಸೊ ಒಟ್ಟಿನಲ್ಲಿ ಬಿಗ್ ಬಾಸ್ ಸಾಕಾದಾಗಿರೋ twist ಕೊಟ್ಟಿದೆ. ಇಷ್ಟು ದಿನದ ಒಂದು ವಾರಗಳಲ್ಲಿ ಇದು ನಿಜವಾಗ್ಲೂ ನೆಕ್ಸ್ಟ್ ಲೆವೆಲ್ ವಾರ್ ಅಂತ ಹೇಳ್ಬೋದು. ಅವರೇ ಒಂದು ಅವಕಾಶ ಕೊಟ್ಟು ಅದೇ ಅವಕಾಶನ ಬಳಸ್ಕೊಂಡ ಮೇಲೆ ಅದನ್ನೇ ಒಂದು ಅಸ್ತ್ರವಾಗಿಟ್ಕೊಂಡು ಸೆಂಟ್ರಲ್ಲಿ ಕಡ್ಡಿ ಆಡ್ಸೋ ಕೆಲಸ ಮಸ್ತ್ ಮಜಾ ಇದೆ. ಒಟ್ಟಿನಲ್ಲಿ ಬಿಗ್ ಬಾಸ್ ಈ ವಾರ ಹೋಳಿಗೆಗೆ ತುಪ್ಪ ಹಾಕೊಂಡು ತಿನ್ನಂಗಿರುತ್ತೆ ಅಷ್ಟೇ. ಓಕೆ, ಇದಿಷ್ಟು ಇವತ್ತಿನ ಬಿಗ್ ಬಾಸ್ ಪ್ರೊಮೋ ಆಗಿತ್ತು. ಇವತ್ತಿನ ಬಿಗ್ ಬಾಸ್ ಪ್ರೊಮೋದಲ್ಲಿ ಏನೇನೆಲ್ಲ ಆಗಿದೆ ಅಂತ ನಾನು ಆಲ್ರೆಡಿ ಹಿಂದಿನ ಒಂದು ವಿಡಿಯೋದಲ್ಲಿ ಕೂಡ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಈ ವಾರ ಹೊಸ ಬಿಗ್ ಬಾಸ್, ಬಿಗ್ ಬಾಸ್ನೇ ಕಂಟ್ರೋಲ್ ಮಾಡ್ತಕ್ಕಂಥ ಬಿಗ್ ಕಂಟ್ರೋಲರ್ ಎಂಟರ್ ಆಗಿದ್ದಾರೆ. ಸೊ ಆ ಬಿಗ್ ಕಂಟ್ರೋಲರ್ ಏನೇನೆಲ್ಲ ಮಾಡ್ತಾರೆ, ಆ ಬಿಗ್ ಕಂಟ್ರೋಲರ್ ಬಿಗ್ ಬಾಸ್ನೇ ಕಂಟ್ರೋಲ್ ಮಾಡ್ತಾರೋ ಅಥವಾ ಬರೀ ಬಿಗ್ ಬಾಸ್ ಮನೇಲಿ ಇರ್ತಕ್ಕಂಥ ಕಂಟೆಸ್ಟೆಂಟ್ಗಳನ್ನ ಕಂಟ್ರೋಲ್ ಮಾಡ್ತಾರೋ. ಮೊದಲನೇ ಪ್ರೊಮೋದಲ್ಲಿ ವಿಲನ್ ಆಗಿ ನಮ್ಮ ಗಿಲ್ಲಿ ನಟ ಅವ್ರು ಕಾಣಿಸ್ಕೊಂಡಿದ್ರು. ಅದನ್ನ ನೋಡಿ ಸಾಕಷ್ಟು ಜನಕ್ಕೆ ಬಂದಿರತಕ್ಕಂಥ ಡೌಟ್ ಏನಪ್ಪಾ ಅಂತಂದ್ರೆ ಇವರೇ ಮೇನ್ ಬಿಗ್ ಬಾಸ್ ಆಗಿರ್ಬೋದಾ? ಆ ತರ ಏನೂ ಆಗಿರಲ್ಲ, ನೀವು ಆ ತರ ಎಲ್ಲ ತಪ್ಪು ಕಲ್ಪನೆ ಮಾಡ್ಕೊಳಕ್ ಹೋಗ್ಬೇಡಿ. ನನ್ನ ಗೆಸ್ ಪ್ರಕಾರ ರಜತ್ ಅವ್ರನ್ನ ಏನಾದ್ರೂ ಬೇರೆ ತರ ತೋರಿಸ್ಬೋದಾ ಅಂತ ನಾನು ಅನ್ಕೊಂತಾ ಇದ್ದೀನಿ. ಅಥವಾ ವರ್ಲ್ಡ್ ಕಾರ್ಡ್ ಎಂಟ್ರಿಲಿ ಬೇರೆ ಯಾರನ್ನೂ ತರಕ್ಕಾಗಲ್ಲ. ಬಟ್ ಬಿಗ್ ಬಾಸ್ ಇನ್ನು ಈ ವಾರ ಫುಲ್ ನೆಗೆಟಿವ್ ಎನರ್ಜಿ ತೋರಿಸ್ತಾ ಇರುತ್ತೆ, ನೆಗೆಟಿವ್ ಆಗಿ ದಾರಿ ತೋ- ತೋರಿಸ್ತಾ ಇರುತ್ತೆ. ಈಗ ಒಳ್ಳೇದು ಮತ್ತೆ ಕೆಟ್ಟದ್ದು, ಒಳ್ಳೇದು ಒಳ್ಳೇದು ಮಾಡು ಅಂತ ಹೇಳ್ತಾ ಇರುತ್ತೆ, ಕೆಟ್ಟದ್ದು ಕೆಟ್ಟದ್ದು ಮಾಡು, ಇವನು ಹೊಡಿ, ಆ ತರ ಈ ತರ ಹಿಂಸೆ ಕೊಡು, ನರ್ಕ ತೋರಿಸು, ಈ ತರ ಎಲ್ಲ ಹೇಳ್ತಾ ಇರುತ್ತಲ್ಲ. ಸೊ ಆ ತರ ಕೆಲಸನ ಈ ವಾರ ಬಿಗ್ ಬಾಸ್ ಮಾಡುತ್ತೆ ಅಂತ ಒಂದು ಹಿಂಟ್ ಕಾಣಿಸ್ತಾ ಇದೆ. ಸೊ ಹಾಗಾದ್ರೆ ಇವತ್ತಿನ ಪ್ರೊಮೋದಲ್ಲಿ ನಿಮಗೆ ಇರ್ತಕ್ಕಂಥ ಡೌಟ್ಗಳೇನು, ನಿಮಗೆ ಬಂದಿರತಕ್ಕಂಥ ಸಂಶಯಗಳೇನು, ನಿಮಗೆ ಯಾವ ವ್ಯಕ್ತಿಯ ಒಂದು ಗೆಟಪ್ ಇಷ್ಟ ಆಗಿದೆ ಅದನ್ನ ಕಮೆಂಟ್ ಅಂತ ತಿಳಿಸಿ. ಇದಿಷ್ಟು ಇವತ್ತಿನ ಬಿಗ್ ಬಾಸ್ ಪ್ರೊಮೋ ಆಗಿತ್ತು. ಇದರಲ್ಲಿ ನನಗೆ ಚೈತ್ರ ಅವರು ಎಲ್ಲೋ ಬಜಾರ್ ಒತ್ತಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಒತ್ತಿದ್ರೆ ಅವ್ರು ಕೆಟ್ಟವರಾಗಿ ಹೋಗ್ತಾರೆ, ಸೊ ಒತ್ತಬಾರ್ದು ಅಂತ ನಾನು ಅನ್ಕೊಂತೀನಿ. ಒಟ್ನಲ್ಲಿ ಇವರಿಬ್ಬರ ಮಧ್ಯೆ ತಂದಿಡುವಂತ ಕೆಲಸ ಮಾಡಿದ್ದಕ್ಕೆ ಬಿಗ್ ಬಾಸ್ಗೆ ನಾನು ಯಾವತ್ತೂ ಕೂಡ ಹ್ಯಾಟ್ಸ್ ಆಫ್ ಹೇಳಕ್ ಇಷ್ಟಪಡ್ತೀನಿ. ಒಳ್ಳೆ ಎಂಟರ್ಟೈನ್ಮೆಂಟ್ ಅದಕ್ಕೆ. ಓಕೆ, ಎಕ್ಸ್ಪೆಕ್ಟ್ the unexpected ಅಂತ ಮೊದಲೇ ಹೇಳ್ಬಿಟ್ಟಿದ್ದಾರೆ, ಏನು ಮಾಡೋಕ್ಕಾಗಲ್ಲ. ಓಕೆ, ಕೊನೆಯದಾಗಿ ಮರಿಬೇಡಿ, ಮಿಸ್ ಮಾಡದೆ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರಿಗೆ ವಿಡಿಯೋ ಇಷ್ಟ ಆಗುತ್ತೆ ಲೈಕ್ ಮಾಡಿ, ಶೇರ್ ಮಾಡಿ. ಫೇಸ್ಬುಕ್ಕಲ್ಲಿ ಯಾರಾದರೂ ನನ್ನ ಒಂದು ವಿಡಿಯೋ ನೋಡ್ತಾ ಇದ್ರೆ ಅಲ್ಲೂ ಕೂಡ ನನ್ನ ಒಂದು ಪೇಜ್ನ ಫಾಲೋ ಮಾಡ್ಕೊಳ್ಳಿ. ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ. Love you, love you all.